ರಾಯಬಾಗ ತಾಲೂಕ ಪಟ್ಟಣ ಪಂಚಾಯಿತಿ ಎದುರುಗಡೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ. ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ಪವನ ಲಬಾಗಿ ವಿರುದ್ಧ ಬೃಹತ್ ಪ್ರತಿಭಟನೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ
ಸಾರ್ವಜನಿಕರ ಹತ್ರ ಯಾವುದೇ ದಾಖಲೆ ಕೊಡಬೇಕಾದ್ರೂ ದುಡ್ಡು ತಗೊಂಡು ಕೆಲಸ ಮಾಡ್ತಾನೆ. ನಾವು ಸಹ ಉಗ್ರವಾದ ಪ್ರತಿಭಟನೆಯನ್ನ ಹಂಗೆ ಕೊನೆಗಂಟ ಮುಂದುವರಿಸ್ತೀವಿ.
ಚೌಳಿ ತಾಲೂಕು ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ.
ಸುಮಾರು ವರ್ಷಗಳಿಂದ ಸಾರ್ವಜನಿಕರ ಹತ್ತಿರ ಉತ್ತಾರ ಹಾಗೂ ಮನೆ ನೋಂದಣಿಗೆ ಲಂಚ ಕೇಳುತ್ತಿರುವ ಬಗ್ಗೆ ಆರೋಪ ಮಾಡಿರುತ್ತಾರೆ. ಪವನ ಲಬಾಗಿ ವಿರುದ್ಧ ಪ್ರತಿಭಟನೆ ಮಾಡಲಾಗಿದೆ. ತಾಲೂಕಾ ಅಧ್ಯಕ್ಷರಾದ ರಾಕೇಶ್ ಅವಳೆ ಹಾಗೂ ಉಪಾಧ್ಯಕ್ಷರಾದ ರೋಹಿತ ಕಂಚಕಾರಟ್ಟಿ, ಉದಯ ಕುಲ್ಲೋಳ್ಳಿ, ಪ್ರೇಮ ಸಾನೆ, ಅದನಾನ ಶೇಖ್, ಅಲೋಕ ಕಾಂಬಳೆ, ಚೇತನ ಅಸೋದೆ, ಪರಶುರಾಮ ಮಾಂಗ ಹಾಗೂ ಸಂಘದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸ್ಥಳದಲ್ಲಿ ಪೊಲೀಸ ಇಲಾಖೆ ಹಾಗೂ ರಾಯಬಾಗದ ಉಪತಹಸೀಲ್ದಾರ ಪಿಎಸ್ ಮಂಗಸೂಳಿ ಅವರು ಮನವಿ ಪತ್ರವನ್ನು ಸ್ವೀಕರಿಸಿದ್ದಾರೆ. ಅಧಿಕಾರಿಗಳು ಮುಂದಿನ ದಿನದಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆಂದು ಕಾದು ನೋಡೋಣ. ವೀಕ್ಷಿಸಿ ರಾಷ್ಟ್ರವಾರ್ತೆ.
ಶ್ರೀಮಂತರ ಕೆಲಸ ಮಾಡಿ ಲಂಚ ಪಡೆದು ಸಾಕಷ್ಟು ಆಸ್ತಿ ಮಾಡಿ ಈಗ ಸಾರ್ವಜನಿಕರು ಅವನ ಕಣ್ಣಿಗೆ ಕಾಣದಂತಾಗಿದೆ. ಇದರಿಂದಾಗಿ ಬೇಸತ್ತ ಬಡ ಕುಟುಂಬಗಳು ನಮ್ಮ ಸಂಘಟನೆಗೆ ಹಲವಾರು ಬಾರಿ ತಿಳಿಸಿದರು. ನಾವು ಕೂಡ ಸಾಕಷ್ಟು ಬಾರಿ ಲಬಾಗಿಯವರಿಗೆ ತಿಳಿ ಹೇಳಿದರೂ ಕೂಡ ಉಡಾಪೆ ಉಡಾಪೆ ಮಾತು ಮಾತಾಡೋದಲ್ಲದೆ ರಾಜಕೀಯ ವ್ಯಕ್ತಿಗಳಿಂದ ಬೆದರಿಕೆ ಹಾಕುತ್ತಾನೆ. ಕಾರಣ ಲಬಾಗಿಯವನನ್ನು ತಕ್ಷಣ ಕೆಲಸದಿಂದ ವಜಾಗೊಳಿಸಿ ಆತನ ಆಸ್ತಿಯನ್ನು ತನಿಖೆ ಮಾಡಿಸಿ ಸದರಿ ಲಬಾಗಿಯವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಹೊರಗುತ್ತಿಗೆದಾರ ಪವನ್ ಲಬಾಗಿಗೆ.